ವಾದ ನಾಲ್ಕು ವೇದಗಳಲ್ಲಿ ನಾಲ್ಕು ವೇದಗಳು ಯಾವಪ್ಪ ಅಂದ್ರಾಗ ಇಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ನಾಲ್ಕು ವೇದಗಳನ್ನ ಇಲ್ಲಿ ನಮಗೆ ತಿಳಿಸ್ಕೋತ ಬಂದಾರ. ಇಲ್ಲಿ ಅಹಂ ವೃತ್ತಿಗೆ ಸಾಕ್ಷಿಯಾಗಿ ನೀನು ಬ್ರಹ್ಮನಿದ್ದೆ ಎಂಬ ಅಹಂ ಬ್ರಹ್ಮಾಸ್ಮಿ, ಅಹಂ ನಾನು ಬ್ರಹ್ಮನೇ ಇದ್ದೇನೆ ಮಹಾವಾಕ್ಯವನ್ನು ದೇಹಾದಿ ಅನಾತ್ಮ ಅಂದ್ರೆ ದಶಾವಸ್ಥೆಗೆ ಬೇರಾಗಿ ಆತ್ಮರೂಪ ನೀನು ಬ್ರಹ್ಮನಿದ್ದಿ ಎಂದು ಇಲ್ಲಿ ಹೇಳಿದಂತ ಉಪದೇಶ ಇದು ಯಾವುದು? ಆ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ ಈ ಯಾವ ಉಪನಿಷತ್ತಿಂದ ಬತ್ತು ಅನ್ನುವಂಥದ್ದನ್ನ ನಮ್ಗೆಲ್ಲರಿಗೂ ನಾವು ಮೊದಲು ಹೇಳ್ಕೋತಾನೆ ಬಂದೇವಿ. ಆದ್ರೂ ಕೂಡ ಇಲ್ಲಿ ಇಲ್ಲಿ ಬಂದದಲ್ಲ ಈ ಪರಮಾನುಭೂತಿ ಒಳಗ ಒಂದೇ ನುಡಿ ಒಳಗ ಇಲ್ಲಿ ನಮ್ಗೆ ಇದನ್ನೇ ಹೇಳ್ಕೋತ ಬಂದಾರ. ಇಲ್ಲಿ ನಾಲ್ಕು ವೇದಗಳು ಯಾವಪ್ಪ ಅಂದ್ರ ಇಲ್ಲಿ ಆ ಋಗ್ವೇದ, ಯಜುರ್ವೇದ, ಅಥರ್ವಣವೇದ, ಸಾಮವೇದ, ಇವು ನಾಲ್ಕು ವೇದಗಳು. ಇಲ್ಲಿ ನಾಲ್ಕು ವೇದದೊಳಗ ಋಗ್ವೇದದೊಳಗ ಯಾವುದು ಮಹಾವಾಕ್ಯ ಅಂತ ಕೇಳಿದಾಗ ಇಲ್ಲಿ ಪ್ರಜ್ಞಾನಂ ಮಹಾ, ಇಲ್ಲಿ ಪ್ರಜ್ಞಾನಂ ಬ್ರಹ್ಮ, ಪ್ರಜ್ಞೆ ಯಾವನಲ್ಲಿ ಅದ ಅವನೇನಾಗ್ತಾನ, ಆ ಜ್ಞಾನವನ್ನು ಮಾಡ್ಕೋತಾನ, ಆ ಜ್ಞಾನ ಅವಾಗ ಆಗ್ತದ ಅನ್ನುವಂಥದ್ದನ್ನ ನಾನು ಆತ್ಮನೇ ಇದ್ದೀನಿ ಅಂತೇಳಿ ಪ್ರಜ್ಞೆ ಇದ್ದವ ಮಾತ್ರ ಇಲ್ಲಿ ಆತ್ಮ ತನ್ನ ಸ್ವರೂಪ ಜ್ಞಾನ ಆಗ್ತದ ಅಂತ ಹೇಳುವಂತ ಉದ್ದೇಶದ ಇದು ಯಾವ ಉಪನಿಷತ್ತಿನೊಳಗೆ ಬಂದದ್ರಿ ಅನ್ನುವಂಥದ್ದನ್ನು ಬಂದಾಗ ಇದು ಐತ್ರಿ ಉಪನಿಷತ್ತಿನೊಳಗ ಈ ಮಹಾವಾಕ್ಯವನ್ನ ಯಾವುದು ಪ್ರಜ್ಞಾನಂ ಬ್ರಹ್ಮನ್ ಹೇಳ್ಕೊತ ಬಂದಾರ. ಇದು ಯಾವ ಪರವಾಕ್ಯದ ಇಲ್ಲಿ ನಾವು ವಿಚಾರ ಮಾಡಿದಾಗ ಇದು ಯಾವ ಪರವಾಕ್ಯದಪ್ಪ ಅಂದ್ರ ಇದು ಲಕ್ಷಣ ಪರವಾಕ್ಯದ ಲಕ್ಷಣ ಮುಖಾಂತರ ತಿಳ್ಕೊಳಕ್ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಇದು ಯಾರು ಯಾರಿಗೆ ಹೇಳಿದ್ರು ಈ ಉಪನಿಷತ್ತು ಯಾವುದು? ಋಗ್ವೇದದೊಳಗೆ ಬರುವಂತ ಪ್ರಜ್ಞಾನಂ ಬ್ರಹ್ಮ ಐತ್ರಿ ಉಪನಿಷತ್ತಿನೊಳಗೆ ಆಯ್ದುಕೊಂಡಂತ ಯಾವುದು ಲಕ್ಷಣ ಪರವಾಕ್ಯ. ಇದು ಯಾರು ಯಾರಿಗೆ ಹೇಳಿದ್ರು, ಇದರಿಂದ ಯಾರಿಗೆ ಜ್ಞಾನ ಆಯ್ತು ಅನ್ನುವಂಥದ್ದನ್ನ ನಾನು ಸಾಕಷ್ಟು ಸಲ ಹೇಳ್ಕೊತ ಬಂದೀನಿ. ಅನೇಕ ಉಪನಿಷತ್ತುಗಳು ಇಲ್ಲಿ ನೂರ ಎಂಟು ಉಪನಿಷತ್ತುಗಳು, ಒಂದೊಂದು ಉಪನಿಷತ್ತಿನೊಳಗ ಒಂದೊಂದು ಲಕ್ಷಣ ತಿಳಿಸೋಕ್ಕಾಗಿ ಒಂದು ಲಕ್ಷಣ ಪರವಾದ ವಾಕ್ಯವನ್ನ ಆಯ್ದುಕೊಂಡು ಒಂದು ನಮ್ಗೆ ತಿಳಿಸ್ಕೋತ ಬಂದಾರ ಅನ್ನುವಂಥದ್ದನ್ನ ನಾವು ಚರ್ಚೆ ಮಾಡ್ಕೋತ ಬಂದೇವಿ. ಇದನ್ನ ಒಂದು ಸಣ್ಣ ಸ್ವಲ್ಪ ದೃಷ್ಟಾಂತ ಹೇಳಿ ಮುಗಿಸ್ಬಿಡಮು. ಆ ಇಲ್ಲಿ ಹರಿಶ್ಚಂದ್ರಗ ಹರಿಶ್ಚಂದ್ರ ಇದನ್ನ ಯಾರಿಗೆ ಹೇಳಿದಂದ್ರೆ ವಿಶ್ವಾಮಿತ್ರಿಗೆ ಹೇಳಿದಂತ ಇದು ಮಹಾವಾಕ್ಯ ಅನ್ನುವಂಥದ್ದನ್ನ ಒಂದ್ ಕಡೆ ತಿಳಿಸ್ಕೋತ ಬಂದಾರ. ಇಲ್ಲಿ ಏನಾಯ್ತಂದ್ರ ಪ್ರಜ್ಞ ಅವ ಯಾರು ಹರಿಶ್ಚಂದ್ರ ತಾನು ಸ್ವಪ್ನದೊಳಗ ತನ್ನ ರಾಜ್ಯವನ್ನೇ ಕೊಟ್ಟ, ಜಾಗ್ರತ ಕೊಟ್ಟಿಲ್ಲ, ಸ್ವಪ್ನದಾಗ ಕೊಟ್ಟ. ಸ್ವಪ್ನದಾಗ ಕೊಟ್ರು ಕೂಡ ಅವ ವಿಶ್ವಾಮಿತ್ರ ಪರೀಕ್ಷೆ ಮಾಡಬೇಕು, ಜ್ಞಾನದ ಬೆಳಕನ್ನ ತೋರಿಸಬೇಕು ಅಂತ ಅವ ಏನ್ ಮಾಡ್ದ, ಜಾಗೃತದೊಳಗ ಜಾಗ್ರತದೊಳಗ ರಾಜ್ಯವನ್ನ ಬೇಡದ, ಜಾಗ್ರತದೊಳಗ ಅವ ಕೊಟ್ಟ. ಆದ್ರ ಮತ್ತ ಅವ ಕೊಟ್ಟಿದ್ದು ಸ್ವಪ್ನ. ನಾವೇನ್ ತಿಳ್ಕೊಂಡಿವಿ? ಸ್ವಪ್ನ ಸುಳ್ಳ ಅಂತ ತಿಳ್ಕೊಂಡಿವಿ. ಅವ ಏನ್ ತಿಳ್ಕೊಂಡ ಅಲ್ಲಿ ಹರಿಶ್ಚಂದ್ರ, ಸ್ವಪ್ನನೂ ಕೂಡ ನನ್ನ ಪ್ರಜ್ಞೆಯಲ್ಲಿ ನನ್ನ ಆತ್ಮ ಅಲ್ಲಿದನ ಸಾಕ್ಷಿಯಾಗಿ ಪ್ರಜ್ಞೆ ಐತಿ, ಆ ಪ್ರಜ್ಞೆದಿಂದ ನಾನು ಕೊಟ್ಟರು ಕೂಡ ಅದು ನಾ ಸತ್ಯದ ನಾ ಕೊಟ್ಟೀನಿ ಅಂತ ತಿಳ್ಕೊಂಡು ಅವ ಏನ್ ಮಾಡ್ದ, ಜಾಗೃತದೊಳಗ ರಾಜಕೀಯ ಕೊಟ್ಟ. ಮತ್ತೆ ಜಾಗೃತದೊಳಗ ಅವ ಏನ್ ಕೊಟ್ಟಿದ್ನಂದ್ರ, ಒಂದ ಆನಿ ಮ್ಯಾಗ ನಿಂತು ಕವಣಿ ಒಗದ್ರ ಎಷ್ಟು ಎತ್ತರಕ್ಕೆ ಹೋಗ್ಕದ ಅಷ್ಟ ನನಗ ದುಡ್ಡನ್ನ ಹಣವನ್ನ ಕೊಡಬೇಕು ಅನ್ನುವಂಥದ್ದನ್ನ ಅವ ಮೊದಲೇ ಕೇಳ್ಕೊಂಡಿದ್ದ. ಆದ್ರ ಈ ಸ್ವಪ್ನದಾಗ ಕೊಟ್ಟದ್ದ ಅವ ರಾಜ್ಯವನ್ನ ಜಾಗೃತದೊಳಗಿಸ್ಕೊಂಡು, ಇದು ಎಲ್ಲ ನೀ ನಾನು ಮೊದಲೇ ಕೊಟ್ಟು ಬಿಟ್ಟಿ, ಈ ನೀ ಮೊದಲು ಏನು ದುಡ್ಡು ಕೊಡ್ತೀನಂದಲ್ಲ ಆ ದುಡ್ಡು ಕೊಡ್ಬೇಕು ಅಂದಾಗ ಆತ ಏನ್ ಮಾಡ್ದಂದ್ರ, ತಾನು ತನ್ನನ್ನ ಮಾರ್ಕೊಂಡು ತನ್ನ ಹೆಂಡ್ರ ಮಕ್ಕಳನ್ನು ಮಾರ್ಕೊಂಡು ಅವ ಏನ್ ಮಾಡ್ದ, ದುಡ್ಡನ್ನ ಆ ವಿಶ್ವಾಮಿತ್ರ ರಾಜಗೆ ಒಪ್ಪಿಸಿದ, ಕೊಟ್ಟ. ಮತ್ತು ಅವ ಏನ್ ಮಾಡ್ದ, ಲಾಸ್ಟಿಗೆ ಆ ಪ್ರಜ್ಞೆವೇ ಬ್ರಹ್ಮ ಅನ್ನುವಂಥದ್ದನ್ನ ತೋರಿಸಿಕೊಟ್ಟ. ನನಗ್ ಪ್ರಜ್ಞೆ ಇದ್ರ ಇವು ಯಾವ ಹೋದ್ರು ಕೂಡ ನಾನು ಆತ್ಮ ಸ್ವರೂಪ ಎಲ್ಲವೂ ಕೂಡ ರಾಜ್ಯ, ಈ ಶರೀರ, ಇದು ಏನ ಹೆಂಡ್ರು ಮಕ್ಕಳು ಎಲ್ಲವೂ ಕೂಡ ಸುಳ್ಳದ, ಆ ಪ್ರಜ್ಞೆ ಆತ್ಮನೇ ಒಂದು ಸತ್ಯ ಅನ್ನುವಂಥದ್ದನ್ನ ಅವ ತೋರಿಸಿಕೊಟ್ಟಂತ ಇದು ಹರಿಶ್ಚಂದ್ರ ವಿಶ್ವಾಮಿತ್ರಿಗೆ ಹೇಳಿದಂತ ಇದು ಮಹಾವಾಕ್ಯ ಅನ್ನುವಂಥದ್ದನ್ನ ನಮ್ಗೆ ಇಲ್ಲಿ ಹೇಳ್ಕೊಟ್ಟು ಬಂದಾರ. ಪ್ರಜ್ಞಾನಾಂ ಬ್ರಹ್ಮ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇದು ಯಾವ ಪರವಾಕ್ಯ ಅಂದ್ರೆ ಲಕ್ಷಣ ಪರವಾಕ್ಯ. ಇದು ಯಾವ ವೇದ ಅಂದ್ರೆ ಋಗ್ವೇದ. ಇದ್ರ ಮಹಾವಾಕ್ಯ ಪ್ರಜ್ಞಾನಾಂ ಬ್ರಹ್ಮ. ಇದ್ರ ಉಪನಿಷತ್ತು ಯಾವ್ದಂದ್ರೆ ಐತ್ರಿ ಉಪನಿಷತ್ತು ಅನ್ನೋದೊಂದಿಷ್ಟು ನಮಗ ನೆಪ್ಪಿಡಿತಂದ್ರ, ಅಂದ್ರೆ ಈ ಈ ಉಪನಿಷತ್ತು ಹಿಂಗೆ ಹಿಂಗ್ ಹೇಳ್ಕೊತ ಬಂದಾವ ಅನ್ನುವಂಥದ್ದು ನಮ್ಗ್ ಗುರ್ತಕ್ಕದ. ಯಾವುದು ಋಗ್ವೇದದೊಳಗ ಇದು ಒಂದು ನಮಗ್ ಸ್ಮರಣಕ್ಕಿತ್ತು ಅಂದ್ರ ನಮ್ ಮತ್ತಿಷ್ಟು ನಮ್ಗ ಅನುಕೂಲ ಆಗ್ತದ. ಇನ್ನ ಎರಡನೇ ಮಹಾವಾಕ್ಯ, ಎರಡನೇದ್ದು ವೇದ ಯಾವುದು ಅಂದ್ರೆ ಯಜುರ್ವೇದ. ಒಂದನೇ ವೇದ ಋಗ್ವೇದ, ಎರಡನೇದ್ದು ಯಜುರ್ವೇದ. ಈ ಯಜುರ್ವೇದದೊಳಗ ಮಹಾವಾಕ್ಯ ಯಾವುದು? ಅಹಂ ಬ್ರಹ್ಮಾಸ್ಮಿ. ಇದ್ರ ಮಹಾವಾಕ್ಯ ಯಾವ್ದಂದ್ರ ಅಹಂ, ನಾನು ಬ್ರಹ್ಮನೇ ಇದ್ದೇನೆ. ನಾಲ್ಕು ವಾಕ್ಯ ಅದನ್ನ ನೋಡ್ರಿ, ಮಹಾವಾಕ್ಯದ ನಮಗ ತಿಳ್ಕೊಂಡಾಗ ಪ್ರಜ್ಞಾನಾಂ ಬ್ರಹ್ಮ ಮತ್ತು ಇಲ್ಲಿ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನೇ ಇದ್ದೇನೆ ಅನ್ನುವಂಥದ್ದು ಇದು ಯಾವ ಪರವಾಕ್ಯ ಅಂದ್ರ ಇದು ಸಾಕ್ಷಾತ್ಕಾರ ಪರವಾಕ್ಯ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಸಾಕ್ಷಾತ್ಕಾರ ಅಂದ್ರೆ ಇಲ್ಲಿ ಆ ಸ್ಥಿತ ಪ್ರಜ್ಞೆ ಅಥವಾ ನಿಧಿಧ್ಯಾಸನ ಅಂದ್ರೆ ಇವೆಲ್ಲ ಪದಗಳವು. ಅಲ್ಲಿ ಸಾಕ್ಷಾತ್ಕಾರ ಅಂದ್ರ ನನ್ನ ಆತ್ಮ, ನಾನು ಆತ್ಮ ಸ್ವರೂಪನಿದ್ದೇನೆ, ಈ ದೇಹಾದಿ ವ್ಯವಹಾರಗಳು ಏನದಾವಲ್ಲ ಇವು ಮಿಥ್ಯ ಅದಾವು, ಆತ್ಮ ಒಂದು ಸತ್ಯ ಅಂತ ತಿಳ್ಕೊಂಡವ. ಇವ ಏನಂತ ತಿಳ್ಕೊಂಡಿರ್ತಾನ, ಅಹಂ ನಾನು ಬ್ರಹ್ಮನಿದ್ದೇನೆ ಅಂತ ಅಪರೋಕ್ಷ ಜ್ಞಾನ ಆಗಿರ್ತದ ಅನ್ನುವಂಥದ್ದು ಹೇಳೋದು. ಇಲ್ಲಿ ಮೈತ್ರಾದೇವಿಗೆ ಯಾಜ್ಞವಲ್ಕರು ಉಪದೇಶ ಮಾಡಿದಂತ ಮಹಾವಾಕ್ಯ ಯಾವ್ದಿದು? ಸಾಕ್ಷಾತ್ಕಾರ ಪರವಾಕ್ಯ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇಲ್ಲಿ ಆ ಇಲ್ಲಿ ಏನಾಯ್ತಪ್ಪ ಅಂದ್ರ ಯಜುರ್ವೇದದೊಳಗ ಯಾವ ಉಪನಿಷತ್ತು?
ತೆಗಿಯ ಕೈಯನ್ನು ತೆಂಗಿನಕಾಯಿ ತೆಗಿ ತೆಗಿ.
ಬೃಹದಾರಣ್ಯಕ ಉಪನಿಷತ್ತು. ಇದು ವಾಕ್ಯವನ್ನ ಯಾರು ಯಾರಿಗೆ ಹೇಳಿದ್ರು ಅನ್ನುವಂಥದ್ದನ್ನ ಬಂದಾಗ ಇಲ್ಲಿ ಉಪನಿಷತ್ತು ಬೃಹದಾರಣ್ಯಕ ಉಪನಿಷತ್ತು ದೊಡ್ಡ ಉಪನಿಷತ್ತು, ಇದೆಲ್ಲಕ್ಕಿಂತ ದೊಡ್ಡವಾದಂತ ಉಪನಿಷತ್ತು. ಇದನ್ನ ಯಾಜ್ಞವಲ್ಕರು ತನ್ನ ಹೆಂಡತಿಯಾದ ಮೈತ್ರಾದೇವಿಗೆ ಬೋಧಿಸಿದಂತ ಇದು ಯಾವುದಪ್ಪ ಅಂದ್ರ ಅಹಂ ಬ್ರಹ್ಮಾಸ್ಮಿ, ಇದು ಸಾಕ್ಷಾತ್ಕಾರ ಪರವಾಕ್ಯ ಅನ್ನುವಂಥದ್ದನ್ನ ನಮ್ಗೆ ಸ್ಮರಣೆ ಇರ್ಲಿ. ಆ ಈ ಈ ಯಾವ ಪರ ಅಂದ್ರೆ ಸಾಕ್ಷಾತ್ಕಾರ ಪರವಾಕ್ಯ ಅಂತ ನಮ್ಗೆ ಸ್ಪಷ್ಟ ಆಯ್ತು. ಅಹಂ ಬ್ರಹ್ಮಾಸ್ಮಿ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ. ವೇದ ಯಾವ್ದಂದ್ರ ಯಜುರ್ವೇದ. ಇದು ಉಪನಿಷತ್ತು ಯಾವ್ದಂದ್ರ ಬೃಹದಾರಣ್ಯಕ ಉಪನಿಷತ್ತು. ಇದು ಯಾರು ಯಾರಿಗೆ ಹೇಳಿದ್ರಂದ್ರ ಯಾಜ್ಞವಲ್ಕ ತನ್ನ ಹೆಂಡತಿ ಮೈತ್ರಾದೇವಿಗೆ ಸಾಕ್ಷಾತ್ಕಾರ ಮಾಡಿಕೊಟ್ಟಂತ ಮಹಾವಾಕ್ಯ ಅನ್ನುವಂಥದ್ದನ್ನ ನಾವು ಇದೇ ಕೇಳ ಪರಮಾನುಭೂತಿನೇ. ಇದು ಯಾವ್ದಂದ್ರ ಬಹು ಬೃಹದಾರಣ್ಯಕ ಉಪನಿಷತ್ತಿನ ಬರುವಂತ ಯಾಜ್ಞವಲ್ಕರ ಮೈತ್ರಾದೇವಿಯ ಸಂವಾದವನ್ನೇ ನಾವೀಗ ಕೇಳ್ಕೊತ ಹೊಂಟೇವೆ. ಈ ಬೃಹದಾರಣ್ಯಕ ಉಪನಿಷತ್ತಿನೊಳಗ ಅಲ್ಲಿ ಜ್ಞಾನವನ್ನೇ ಹೆಂಡತಿ ಹೆಂಡತಿಗೆ ಗಂಡ ಬೋಧಿಸಿದಂತ ಮಹಾವಾಕ್ಯ ಇದು. ಆ ಗಂಡ ತನ್ನ ಹೆಂಡತಿಗೆ ಸಾಕ್ಷಾತ್ಕಾರ ಮಾಡಿಕೊಟ್ಟಂತ ಮಹಾವಾಕ್ಯ ಅನ್ನುವಂಥದ್ದನ್ನ ನಾವು ಕೇಳ್ಕೊತ ಬಂದೇವೆ. ಇಲ್ಲಕ್ಕೆ ಮೈತ್ರಾದೇವಿ ಪ್ರಶ್ನೆನೂ ನಮ್ಗೆಲ್ಲರಿಗೂ ಗುರ್ತದ. ಗುರುದೇವ, ನೀವ್ ಏನಾದ್ರೂ ನನಗ ಕರ್ಮ ಉಪಾಸನೆಯನ್ನ ಯಾವ ನನಗೇನಾಗ್ಯದ, ನಾನು ಬಹಳ ಜನ್ಮ ಜನ್ಮ ಮಾಡ್ಕೊತ ಬಂದಿನಿ, ನನಗೆ ಏನ್ರ ಹೇಳಂಗಿತ್ತಂದ್ರ ನನ್ನ ಸ್ವರೂಪ ಜ್ಞಾನ ನೀವು ಮಾಡಿಕೊಡಂಗಿದ್ರ ನನಗೆ ನೇರವಾಗಿ ನನ್ನಲ್ಲಿರುವಂತ ದೋಷವನ್ನ ಕಳೆದು ಜ್ಞಾನವನ್ನೇ ಬೋಧಿಸು. ನನಗ ಆ ಕರ್ಮ ಉಪಾಸನೆ ಅದನ್ನ ಮಾಡು, ದೇವ್ರಿಗೆ ಹೋಗು, ಸುತ್ತಾಕು, ಅದ ನನಗೇನು ಹೇಳ್ಬೇಡ. ಯಾಕ ನಾ ಎಷ್ಟೋ ಜನ್ಮ ಜನ್ಮಗಾಂತರ ಯುಗ ಯುಗಗಟ್ಲೆ ಅದನ್ನೇ ಮಾಡ್ಕೋತ ಹೊಂಟೀನಿ. ನನ್ನ ಸ್ವರೂಪ ಸಾಕ್ಷಾತ್ಕಾರ ಆಗ್ಬೇಕಾದ್ರ ಏನ ಬೋಧಿಸಿದ ಜ್ಞಾನ ಆಕ್ಕದ ಅನ್ನುವಂಥದ್ದನ್ನ ಕೇಳಿದಾಗ ಇಲ್ಲಿ ಯಾಜ್ಞವಲ್ಕರು ತನ್ನ ಬರೇ ಆತ್ಮ ಅನಾತ್ಮಗಳನ್ನ ಬೇರ್ಪಡಿಸಿ ನೀನ್ ಆತ್ಮನೇ ಸ್ವರೂಪ ಇದೇನೆ ಅನ್ನುವಂತ ಸಾಕ್ಷಾತ್ಕಾರ ಮಾಡಿಕೊಡುವುದಕ್ಕಾಗಿ ಇದೊಂದು ದೊಡ್ಡ ಬೃಹದಾರಣ್ಯಕ ಉಪನಿಷತ್ತಾಗ್ಯದ ಅನ್ನುವಂಥದ್ದು ಕೇಳ್ಕೋತ ಬಂದೇವೆ. ಇದು ತಾನು ಅನುಭವಿಸಿದ ತಾನು ಅನುಭವಿಸಿದ ಜ್ಞಾನವನ್ನ ತನ್ನ ಹೆಂಡತಿಗೆ ಆ ಯಾಕಪ್ಪ ಅಂದ್ರ ಅರವತ್ತು ವರ್ಷ ಆದ್ರಿಂದ ಅಲ್ಲಿ ವಾನಪ್ರಸ್ಥ ಅಡವಿ ಒಳಗ್ ಹೋದಾಗ ಗಂಡ ಹೆಂಡತಿ ಕೂತು ಮಾತ ವಾಕ್ಯ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಅನುಭವದಿಂದ ಇಲ್ಲಿ ಯಾರು ಯಾರಿಗೆ ಹೇಳಿದ್ರು, ಯಾವುದು ಉಪನಿಷತ್ತು ಅಂದಾಗ ಮಾಂಡೂಕ ಉಪನಿಷತ್ತಿನೊಳಗ ಇದನ್ನ ಅನುಭವವಾಗಿ ಬೋಧಿಸಿದಂತ ಮಹಾವಾಕ್ಯ ಅಯಮಾತ್ಮ ಬ್ರಹ್ಮ ಅನ್ನುವಂಥದ್ದನ್ನ ಇದು ಯಾರು ಯಾರಿಗೆ ಹೇಳಿದ್ರು? ಈ ಉಪನಿಷತ್ತಿನೊಳಗ ಬರುವಂತ ಯಾವುದು ಮಾಂಡೂಕ ಉಪನಿಷತ್ತಿನೊಳಗ ಒಂದ್ ಯಾವ್ದಾರ ದೃಷ್ಟಾಂತ ಕೊಟ್ಟು ಯಾರು ಯಾರಿಗೆ ಹೇಳಿದ್ರು ಅಂದ್ರ ಅನೇಕ ಮಂದಿ ಅನೇಕ ರೀತಿಯಿಂದ ಹೇಳ್ಕೊತ ಬಂದಾರ. ಇಲ್ಲಿ ಇಲ್ಲಿ ಏನ್ ಹೇಳ್ಕೊತ ಬಂದಾರ, ಅಲ್ಲಿ ಗಂಡ ಹೆಂಡತಿಗೆ ಬೋಧಿಸಿದ. ಯಾವುದು ಬೃಹದಾರಣ್ಯಕ ಉಪನಿಷತ್ತಿನೊಳಗ ಯಾಜ್ಞವಲ್ಕರು ಮೈತ್ರಾದೇವಿಗೆ ಬೋಧಿಸಿದ್ರು. ಇಲ್ಲಿ ಇಲ್ಲಿ ಯಾರಪ್ಪ ಅಂದ್ರ ಚೂಡಾಲಿನಿ ಅಂತ ಹೆಂಡತಿ ಮಹಾರಾಣಿ, ರಾಜ ಭಾರದ್ವಾಜ ಅನ್ನುವಂತ ಮಹಾರಾಜ. ಅವ ಏನಾಗಿತ್ತು ಅಂದ್ರ ಒಂದು ಅಂದ್ರೆ ಬೋಧಿಸಿದಂತ ಮಹಾವಾಕ್ಯವನ್ನು ಇಲ್ಲಿ ನಾವು ಚರ್ಚೆ ಮಾಡಕತ್ತೀವಿ. ಹೆಂಡತಿಗೆ ಗಂಡಗೆ ಏನಾಯ್ತಂದ್ರ ಅನುಭವ ಜ್ಞಾನ ಇದ್ದಿದ್ದಿಲ್ಲ. ಅವನಲ್ಲಿ ಏನೋ ಓದಿಕೊಂಡಿದ್ದ, ತನ್ನ ಆತ್ಮ ಸಾಕ್ಷಾತ್ಕಾರ ಇದ್ದಿದ್ದಿಲ್ಲ, ಜ್ಞಾನ ಇದ್ದಿದ್ದಿಲ್ಲ. ಜ್ಞಾನ ಇರ್ಲಾಕ ನಾ ಜ್ಞಾನವನ್ನು ಮಾಡ್ಕೋತೀನಿ, ಇದು ಏನದಿ ಸಂಸಾರ ಎಲ್ಲಾ ಸುಳ್ಳದ ಅಂತೇಳಿ, ಪ್ರಪಂಚದ ಸುಳ್ಳದ ಅಂತ ತಿಳ್ಕೊಂಡು ರಾಜ ಅಡವಿಗೆ ಹೋಗ್ತಾನ. ಅಡವಿ ಒಳಗ ನಾನು ಜ್ಞಾನವನ್ನು ಮಾಡ್ಕೋಬೇಕು ಅಂತ ತಿಳ್ಕೊಂಡು ಅಲ್ಲಿ ಎಷ್ಟೋ ಕಷ್ಟಗಳನ್ನ ಸಹಿಸಿ ಗಡ್ಡಿ ಗೆಣಸ ತಿಂದು ಏನೇನೋ ಮಾಡ್ಕೊಂಡು ಅಲ್ಲಿ ಅಡವಿ ಒಳಗ ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು, ಆತ್ಮಜ್ಞಾನವನ್ನು ಮಾಡ್ಕೋಬೇಕು ಅಂತೇಳಿ ಅಡವಿ ಒಳಗ ಹೋಗ್ತಾನ. ಅಡವಿ ಒಳಗ್ ಕೂತು ಹೋದಾಗ ಅಕ್ಕಿ ಹೆಂಡತಿ ಜ್ಞಾನಿ ಇರ್ತಾಳ, ಬಹಳ ಅನುಭವಿ ಇರ್ತಾಳ. ಹೋದ್ರ ಹೋಗ್ಲಿ ಒಂದು ಏನೋ ಜ್ಞಾನ ಮಾಡ್ಕೋತಾನ ಅಂದ್ರ ನಮ್ಮ ಕುಲನೇ ಉದ್ಧಾರ ಆಕ್ಕದ ಮತ್ತು ಆ ಆ ಜ್ಞಾನದಿಂದ ಮುಂದೆ ರಾಜಕೀಯನೂ ಬಹಳ ಚಂದ ನಡೀತದ, ಬಹಳ ಅನುಭವ ಆಗ್ತದ, ಪ್ರಜೆಗಳು ಕೂಡ ಸುಖದಿಂದ ಬದುಕ್ತಾರ. ಜ್ಞಾನವೇ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಜ್ಞಾನ ಮಾಡ್ಕೋತಾನಂದ್ರ ಮಾಡ್ಕೊಳ್ಳಿ ಅಂತೇಳಿ ಹೆಂಡತಿ ಜ್ಞಾನ ಇತ್ತು. ಗಂಡ ಎಲ್ಲವನ್ನ ಅನುಕೂಲ ಮಾಡಿ ಕಳಿಸಿಕೊಟ್ಲು. ಕಳಿಸಿಕೊಟ್ಟಾಗ ಅವ ಅಡವಿ ಒಳಗ್ ಹೋಗಿ ಆ ಮಾಡಿದ್ರು ಕೂಡ ಒಂದ್ ಏನಾಯ್ತು ಅಂದ್ರ ಆ ರಾಜ್ಯದ ಕಡೆನೆ ಮತ್ತೆ ಈ ಪ್ರಪಂಚದ ಕಡೆನೇ ಅವನು ಲಕ್ಷ್ಯ ಇತ್ತು. ಏನು ಮಾಡಿದ್ರು ಕೂಡ ಒಂದ್ ಏನಾಕಿತ್ತು, ಮತ್ತ ಮನಸ್ಸು ಒಳ್ಳೊಳ್ಳಿ ಪ್ರಪಂಚದ ಕಡೆನೇ ಜಗತ್ತಿತ್ತು ರಾಜಂದು. ಅವಾಗ ಒಂದ್ ವರ್ಷ ಎರಡು ವರ್ಷ ಬಿಟ್ಟು ನಮ್ಮ ಮನೆಯವ್ರು ಹೆಂಗದಾರ, ಏನೋ ಸುಧಾರಿಸ್ಯಾರ, ಜ್ಞಾನ ಆಗ್ಯದ, ಅವ್ರ ದರ್ಶನ ತಗೊಂಡ್ಬರ್ಬೇಕು ಅಂತೇಳಿ ಹೆಂಡತಿ ಆ ಅರಣ್ಯಕ್ಕೆ ಹೋದಾಗ ಆ ಅರಣ್ಯದೊಳಗ ಇವ ನೋಡೋಣ ಏನಾಯ್ತು ಅಂದ್ರ ಮತ್ತ ತನ್ನ ಜ್ಞಾನದ ಮಾತುಗಳನ್ನಾಗ್ಲಿ ತನ್ನ ಅನುಭವದ ಮಾತುಗಳನ್ನ ಹೇಳದೆ, ಆ ಇಲ್ಲಿ ರಾಜ್ಯ ಹೆಂಗ್ ನಡೆದ, ರಾಜಕೀಯ ಹೆಂಗ್ ನಡೆದದ, ನಮ್ಮ ಸಂಸಾರ ಹೆಂಗದ, ಮಕ್ಕಳು ಆರಾಮದಾರ ಅಂತೇಳಿ ಮತ್ತೆ ಏನ್ ಮಾಡಿದ್ನಂದ್ರ ಆ ಪ್ರಪಂಚವನ್ನೇ ಕೇಳಿದ್ನಂತ. ಕೇಳಿದಾಗ ಅಕ್ಕಿಗೆ ಅನ್ಲತ್ತ, ನೀನ್ ಎಷ್ಟು ದಿವ್ಸ ಅಡವಿಯೊಳಗ ನೂರ್ ವರ್ಷ ಕೂತ್ರು ಕೂಡ ನಿನಗ ಜ್ಞಾನ ಆಗೋದಿಲ್ಲ, ನಿನಗ ಅದ್ರ ಸಾಕ್ಷಾತ್ಕಾರ ಆಗೋದಿಲ್ಲ, ನಿನಗ ಇಲ್ಲಿ ಇಲ್ಲಿ ನೀ ಯೋಗ್ಯ ಅಲ್ಲ, ನೀ ನಡಿ, ನಾನು ಅಲ್ಲೇ ನಿನ್ನ ರಾಜ್ಯದೊಳಗೆ ನಿನಗ ಜ್ಞಾನವನ್ನು ಮಾಡ್ಕೊಡ್ತೀನಿ ಅಂತೇಳಿ ಅಡವಿ ಒಳಗ ಹೋದಂತ ಗಂಡನನ್ನ ಕರ್ಕೊಂಡು ಮತ್ತ ರಾಜ್ಯವನ್ನ ವಹಿಸಿ ಮತ್ತ ಆತನಿಗೆ ಹೆಂಡತಿ ಗುರುವಾಗಿ ಜ್ಞಾನವನ್ನು ಬೋಧಿಸಿದಳು ಅನ್ನುವಂತಹದ್ದನ್ನು ಒಂದು ಕಥೆಯೊಳಗೆ ಹೇಳ್ಕೊತ ಬಂದಾರ.
Namaste Telugu.
ಇಲ್ಲಿ ಹೆಂಡತಿ ಗಂಡನಿಗೆ ಜ್ಞಾನ ಮಾಡಿಕೊಟ್ಲು, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಟ್ಲು, ಮೋಕ್ಷವನ್ನು ಹೊಂದಿದ್ರು ಅನ್ನುವಂಥದ್ದನ್ನ ಒಂದು ಕಥೆ ಮುಖಾಂತರ ನಮ್ಗೆ ಹೇಳ್ಕೊತ ಬಂದಾರ.
Chowk ಮನುಷ್ಯ.
ಇದು ಅನುಭವದಿಂದ ನೋಡಿದ್ಲು, ಇವನ ಅನುಭವ ಹೆಂಗದ, ಇವ ಏನ್ ತಿಳ್ಕೊಂಡಾನ ಅನ್ನುವಂಥದ್ದನ್ನ ತಿಳಿದು ಮತ್ತ ಅವನು ಹಳ್ಳಿ ಕರ್ಕೊಂಡ್ ಬಂದು ಮತ್ತ ಆ ಆತ್ಮ ಏನದಾನಲ್ಲ ಎಲ್ಲಾ ಕಡೆ ಪರಿಪೂರ್ಣ ಆತ್ಮ ಒಬ್ಬನೇ ಅದಾನ ಅನ್ನುವಂಥದ್ದನ್ನ ಹೆಂಡತಿ ಗಂಡನಿಗೆ ಬೋಧಿಸಿ ಜ್ಞಾನ ಮಾಡಿಕೊಟ್ಲು ಅನ್ನುವಂಥದ್ದನ್ನ ಇಲ್ಲಿ ಭಾರದ್ವಾಜ ಮತ್ತು ಶಿಖಿಧ್ವಜದ ಬಗ್ಗೆ ಕಥೆ ಹೇಳ್ಕೊತ ಬಂದಾರ.
ಇಲ್ಲಿ ಈ ಒಟ್ಟಾರೆ ಇದು ಯಾವಪ್ಪ ಇದು ಯಾವ ವೇದ? ಅಥರ್ಣ ವೇದ, ಉಪನಿಷತ್ತು ಮಂಡೋಕೋಪನಿಷತ್ತು, ಆ ಇದರ ಮಹಾವಾಕ್ಯ ಅಯಮಾತ್ಮ ಬ್ರಹ್ಮ, ಇದು ಅನುಭವ ಪರವಾಕ್ಯ. ಇಷ್ಟು ನಮ್ಮ ಅನುಭವಕ್ಕೆ ಬತ್ತು ಅಂದ್ರ ಇದು ಹೆಂಡತಿ ಆ ಗಂಡನಿಗೆ ಬೋಧಿಸಿದಂತ ಮಹಾವಾಕ್ಯ ಅನ್ನುವಂಥದ್ದನ್ನ ಬತ್ತು. ಅಲ್ಲಿ ವೈರಿಗೆ ಜ್ಞಾನ ಮಾಡಿಕೊಟ್ಟಂತ ಹರಿಶ್ಚಂದ್ರ ವೈರಿಗೆ ಜ್ಞಾನ ಮಾಡಿಕೊಟ್ಟ. ಇಲ್ಲಿ ಆ ಯಾರಪ್ಪ ಅಂದ್ರ ಗಂಡ ಹೆಂಡತಿಗೆ ಮಹಾ ಬೋಧಿಸಿದ್ಲು. ಇಲ್ಲಿ ಆ ಆ ಇಲ್ಲಿ ಯಾವುದು ಅಹಂ ಬ್ರಹ್ಮಾಸ್ಮಿ ಒಳಗ ಇಲ್ಲಿ ಯಾಜ್ಞವಲ್ಕರು ಮೈತ್ರಾದೇವಿಗೆ ಅಹಂ ನೀನು ಬ್ರಹ್ಮನೇ ಇದ್ದಿ ಅನ್ನುವಂಥದ್ದನ್ನು ಹೆಂಡತಿಗೆ ಬೋಧಿಸಿದ್ರು. ಇಲ್ಲಿ ಹೆಂಡತಿ ಭಾರದ್ವಾಜ ಹೆಂಡತಿ ಆ ಗಂಡನಿಗೆ ಬೋಧಿಸಿದ್ಲು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಬಂದಾರ. ಅಂದ್ರೆ ಇಲ್ಲಿ ಯಾರು ಗುರು ಅನ್ನುವಂಥದ್ದನ್ನ ನಾವು ಸ್ಪಷ್ಟತೆ ಮಾಡ್ಬೇಕು. ಯಾರಲ್ಲಿ ಜ್ಞಾನ ಅದ ಅವ್ರ ಗುರುಗಳು ಅನ್ನುವಂಥದ್ದನ್ನ ಇಲ್ಲಿ ನಾವು ತಿಳ್ಕೊಬೇಕಾಗ್ಯದ. ಮತ್ತ ಇಲ್ಲಿ ನಾಲ್ಕನೇ ವೇದ ಯಾವ್ದಪ್ಪ ಅಂದ್ರ ಸಾಮವೇದ. ಸಾಮವೇದ ಇದು ಯಾವ ಉಪನಿಷತ್ತು ಅಂದ್ರೆ ಛಾಂದೋಗ್ಯ ಉಪನಿಷತ್ತು. ಇದರ ಮಹಾವಾಕ್ಯ ಯಾವ್ದು ಅಂದ್ರ ತತ್ವಮಸಿ ಮಹಾವಾಕ್ಯ. ತತ್ವಮಸಿ ಇದರ ಮಹಾವಾಕ್ಯ ಅನ್ನುವಂಥದ್ದು ನಾವು ತಿಳಿಸ್ಕೋತ ಬಂದರ. ಆ ಇದು ಉಪನಿಷತ್ತು ಛಾಂದೋಗ್ಯ ಉಪನಿಷತ್ತು. ಇದು ಯಾರು ಯಾರು ಹೇಳಿದ್ರಂದ್ರ ತಂದೆ ಮಗನಿಗೆ ಬೋಧಿಸಿದಂತ ಮಹಾವಾಕ್ಯ. ತಂದೆ ಮಗನಿಗೆ ಯಾವ ಅಂದ್ರೆ ಉಪದೇಶದಿಂದ ಉಪದೇಶ ಒಂಬತ್ತು ಸಾರಿ ಉಪದೇಶ ಮಾಡಿ ಮಗನಿಗೆ ಬೋಧಿಸಿದಂತ ಮಹಾವಾಕ್ಯ ಅನ್ನುವಂಥದ್ದನ್ನು ತಿಳಿಸುವಂತ ಬಂದಾರ. ಇಲ್ಲಿ ಸಾಮವೇದ ಉಪನಿಷ ಅಂದೋ ಉಪನಿಷತ್ತು, ಆ ಇದು ಯಾವ ಪರವಾಕ್ಯ ಅಂದ್ರೆ ಉಪದೇಶ ಪರವಾಕ್ಯ. ತಂದೆ ಮಗನಿಗೆ ಬೋಧಿಸಿದಂತ ಯಾವುದು ತತ್ವಮಸಿ ಮಹಾವಾಕ್ಯವನ್ನ ಬೋಧಿಸಿದಂತ ತತ್ವಮಸಿ ಮಹಾವಾಕ್ಯವನ್ನ ಉದ್ದಾಲಕ ಮುನಿ ತನ್ನ ಮಗನಿಗೆ ಶ್ವೇತಕೇತನಿಗೆ ಬೋಧಿಸಿದಂತ ಮಹಾವಾಕ್ಯ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಈ ಇದನ್ನ ಶ್ವೇತಕೇತನಿಗೆ ಯಾವ್ದಪ್ಪ ಅಂದ್ರ ಇಲ್ಲಿ ಆ ಛಾಂದೋಗ್ಯೋಪನಿಷತ್ತಿನೊಳಗ ಆ ಪ್ರಲಾಟಕದ ಅಂತ ಒಂದು ಆ ಆರನೇ ಪ್ರಲಾಟಕ ಅಂದ್ರೆ ಸಂಧಿ ಅಂತ ನಾವ್ ಹೆಂಗತಿ ಇಲ್ಲಿ ಪರಮಾನುಭೂತಿ ಒಳಗ ಅಲ್ಲಿ ಪ್ರಲಾಟಕ ಅಂತ ಇಟ್ಕೊಂಡು ಅಲ್ಲಿ ಶ್ವೇತಕೇತನಿಗೆ ಆ ಆ ಶ್ವೇತಕೇತನಿಗೆ ಆ ಮಗನಿಗೆ ಉದ್ದಾಲಕ ಮಗನಿಗೆ ಬೋಧಿಸಿದಂತ ಮಹಾವಾಕ್ಯ ಅನ್ನುವಂಥದ್ದನ್ನ ಇಲ್ಲಿ ನಾವು ಕೇಳ್ಕೊತ ಬಂದೇವಿ. ಇವು ನಾಲ್ಕು ವೇದಗಳು ನಾಲ್ಕು ಮಂತ್ರಗಳು, ಮಹಾ ವಾಕ್ಯಗಳು ಮತ್ತು ನಾಲ್ಕು ಉಪನಿಷತ್ತುಗಳು ಮತ್ತು ಯಾರು ಯಾರಿಗೆ ಬೋಧಿಸಿದ್ರು ಅನ್ನುವಂಥದ್ದನ್ನ ನಾವು ಮೊದಲೇ ಆಗಾಗಲೇ ಕೇಳ್ಕೊತ ಬಂದೇವಿ. ಇಲ್ಲಿ ಕೂಡ ಪರಮಾನುಬೋಧಿ ಒಳಗ ಇಲ್ಲಿ ಅದನ್ನ ಹೇಳ್ಕೊತ ಬಂದರ. ಇವು ನಾಲ್ಕು ವೇದಗಳ ಬೋಧಿಸುವ ಕೊನೆಯ ಉದ್ದೇಶ, ನಾಲ್ಕು ವೇದಗಳ ಉದ್ದೇಶ ಏನಂದ್ರ ನಾವು ಕೇಳ್ಕೊತ ಬಂದೇವಿ, ನಾಲ್ಕು ಎಲ್ಲವೂ ಹೇಳ್ಕೊತ ಬಂದಾರ. ವೇದದೊಳಗ ಎಲ್ಲ ವಿಜ್ಞಾನ, ವೈಜ್ಞಾನಿಕ, ಸಂಸಾರ, ರಾಜಕೀಯ, ಕೃಷಿ ಬಗ್ಗೆ ಎಲ್ಲವನ್ನೂ ಹೇಳ್ಕೋತ ಹೇಳ್ಕೋತ ನಾಲ್ಕು ವೇದಗಳನ್ನ ವಿಂಗಡಿಸುವಾಗ ವ್ಯಾಸರೇ ಒಬ್ರು ಪ್ರಶ್ನೆ ಮಾಡಿದ್ರಂತ, ಏನು ನಿಮ್ಮ ಉದ್ದೇಶ, ನಾಲ್ಕು ವೇದಗಳನ್ನು ವಿಂಗಡಿಸಿರಲ್ಲ, ಇದರ ಉದ್ದೇಶ ಏನು, ಇದರ ಸಾರವನ್ನು ಏನು ಹೇಳು ಅಂತಂದಾಗ ಅವಾಗ ವ್ಯಾಸರು ಇದನ್ನ ಏನ್ ಮಾಡಿದ್ರಂದ್ರ, ಇವು ನಾಲ್ಕು ವೇದಗಳ ಕೊನೆಯ ಉದ್ದೇಶ ಏನೈತೆ ಅಂದ್ರ ಜೀವ ಬ್ರಹ್ಮರ ಐಕ್ಯತ್ವನ್ನೇ ಬೋಧಿಸುವುದೇ ಇದರ ಕೊನೆಯ ಉದ್ದೇಶ ಅನ್ನುವಂಥದ್ದನ್ನ ಈ ಎಲ್ಲರೂ ನಾವು ಸ್ಪಷ್ಟ ಆಡ್ಕೋ. ಇಲ್ಲಿ ನಾಲ್ಕು ವೇದಗಳ ಸಾರವೇ ನಾವ್ ಏನೈತಿ ಅಂದ್ರ ಜೀವ ಬ್ರಹ್ಮರ ಐಕ್ಯವನ್ನು ಮಾಡಕ ಜೀವ ಮತ್ತು ತತ್ವಮಸಿ ಜ್ಞಾನ ಎಲ್ಲರಿಗೂ ಹೇಳ್ಯದ. ಒಳ್ಳೆ ಹೇಳೋದ್ರಿಂದ ಅದು ಬ್ಯಾಸರಕ್ಕದ. ತತ್ವಮಸಿ ಎಲ್ಲರಿಗೂ ಜ್ಞಾನದ. ಆ ತತ್ ಅಂದ್ರ ಆ ಬ್ರಹ್ಮ, ತ್ವಮ್ ಅಂದ್ರ ಜೀವ, ಅಶಿ ಅಂದ್ರೆ ನೀನೇ ಇದ್ದಿ ಅಂತ ನಿರ್ಣಯ ಮಾಡುವಂತದ್ದು ಇದೊಂದು ಮಹಾವಾಕ್ಯ. ಇವತ್ತು ಪ್ರಜ್ಞಾನಾಂ ಬ್ರಹ್ಮ, ಆ ಪ್ರಜ್ಞೆ ಅಂದ್ರ ಹರಿಶ್ಚಂದ್ರ ಪ್ರಜ್ಞೆ ಇತ್ತು, ಅವ ಜಾಗ್ರ ಸ್ವಪ್ನ ಸುಸುಪ್ತಿ ಒಳಗ ನಾನು ಮೂರನ್ನು ಅರಿಯುವಂತ ಆತ್ಮ ನಾನದೀನಿ ಅನ್ನೋ ಒಂದು ಪ್ರಜ್ಞೆಯನ್ನ ತೋರಿಸಿಕೊಟ್ಟಂತ ಪ್ರಜ್ಞಾನಾಂ ಬ್ರಹ್ಮ ಅನ್ನುವಂಥದ್ದನ್ನ ನಮಗೂ ಪ್ರಜ್ಞೆ ಇತ್ತು ಅಂದ್ರೆ ನಾವು ಬೇಕಾದ ಸಂಸಾರ ಮಾಡು, ರಾಜಕೀಯ ಮಾಡು, ಶಾಸ್ತ್ರ ಹೇಳು, ಏನೂ ಮಾಡುದಿಲ್ಲ. ಏನು ಯಾಕೆ ಮಾಡುದಿಲ್ಲ ಅಂದ್ರೆ ಅವ್ನ್ ಪ್ರಜ್ಞೆ ಇರ್ತದ, ಇವೆಲ್ಲವೂ ಕೂಡ ನನ್ನಿಂದ ಅರಿಸಿಕೊಳ್ಳುವಂತ ಇವು ದೃಶ್ಯ ಪದಾರ್ಥಗಳು, ನಾನು ಆತ್ಮ ಅರಿಯವನು ಅನ್ನುವಂತ ಪ್ರಜ್ಞೆ ಇತ್ತು ಅಂದ್ರ ಆ ಈ ಪ್ರಪಂಚವಾಗ್ಲಿ ಇವತ್ ಯಾವುದೇ ಆಗ್ಲಿ ಅವ ಏನಾಗ್ತದ, ಯಾವ ಅವಕರ್ಲಿಂದ ಬಾಧೆ ತೋರುದಿಲ್ಲ. ಯಾಕ ಅವ ಜ್ಞಾನ, ನಾನು ಪ್ರಜ್ಞೆ ಅಂದ್ರೆ ಆತ್ಮನೇ ಇದೀನಿ ಅಂತ ತಿಳ್ಕೊಂಡು ಪ್ರಪಂಚ ಮಾಡ್ತಾನ, ಅವ ಹಿಡ್ಕೊಂಡು ರಾಜಕೀಯ ಮಾಡ್ತಾನ. ರಾಜಕೀಯ ಮಾಡಿದ್ರು ಕೂಡ ಅವ ಯಾವ ಬಾಧ ಆಗುದಿಲ್ಲ ಅನ್ನುವಂಥದ್ದನ್ನ ಇವತ್ತು ಅನೇಕ ಮಂದಿ ಹಿಂದಕ ಆ ರಾಜರನ್ನ ನಾವು ಕೇಳ್ಕೊತ ಬಂದೀವಿ. ಇವತ್ತ ಶಾಸ್ತ್ರಿಗಳಾಗ್ಲಿ, ಮತ್ತೆ ಎಷ್ಟೋ ಮಂದಿ ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ಲಿ, ಇವತ್ತು ಎಷ್ಟೋ ಮಂದಿ ನಾವು ಕೇಳ್ಕೊತ ಬಂದೇವಿ. ಅವರು ರಾಜಕೀಯನೂ ಮಾಡಿದ್ರು, ವಿಶ್ವೇಶ್ವರಯ್ಯನವರು ಆ ಇಲ್ಲಿ ದಿವಾನರಾಗಿದ್ರು. ಎಲ್ಲ ಆದ್ರೂ ಕೂಡ ಅವರಲ್ಲಿ ಏನಿತ್ತು ಅಂದ್ರ ಪ್ರಜ್ಞೆ ಇತ್ತು. ಪ್ರಜ್ಞೆದಿಂದ ಅವರು ಜಗತ್ ಕಲ್ಯಾಣಕ್ಕಾಗಿ ಕಾರ್ಯ ಮಾಡಿದ್ರು. ಅವರು ಸ್ವಾರ್ಥಕ್ಕಾಗಿ, ಈ ದೇಹಾದಿ ವ್ಯವಹಾರಕ್ಕಾಗಿ ಯಾವ ಕಾರ್ಯ ಮಾಡಿಲ್ಲ ಅನ್ನುವಂಥದ್ದನ್ನ ಇವತ್ತ ಅನೇಕ ನಾವು ಆ ಋಷಿ ಮುನಿಗಳಾಗ್ಲಿ, ರಾಜರಾಗ್ಲಿ ರಾಜಕೀಯ ಮಾಡಿದ್ರು ಕೂಡ ಪ್ರಜ್ಞೆ ಇದ್ದವನು ಹೆಸರು ಉಳ್ಕೊಂಡದ. ಇವತ್ತ ಅನೇಕ ಮಂದಿ ಇವತ್ತ ರಾಜರು ಹೋಗ್ಯಾರ. ನಾವ್ ಇವತ್ತು ನೋಡ್ತೇವೆ, ಅನೇಕ ಮಂದಿ ರಾಜರ ಕತಿ ಕೇಳ್ಕೊತ ಬರ್ತೇವೆ, ಹೋಗಿ ಅವ್ರ ಹೆಸರೇ ಇಲ್ಲ. ಆದ್ರೆ ಜನಕ ಮಹಾರಾಜ ಅಂದ್ ಯಾಕೆ ಹೆಸರ ಹೊಳ್ಳೊಳ್ಳಿ ತಗೋತಾರಂದ್ರ ರಾಜಕೀಯ ಮಾಡ್ತಿದ್ರು ಕೂಡ ಅವನಲ್ಲಿ ಏನಿತ್ತು ಅಂದ್ರ ಪ್ರಜ್ಞೆ ಇತ್ತು. ಪ್ರಜ್ಞೆ ಇದ್ದಾಗ ನಾನು ಅವಾಗ ಏನಾಗಿತ್ತು, ನಾನು ಬ್ರಹ್ಮ ಸ್ವರೂಪನೇ ಅಂತ ಪ್ರಜ್ಞೆ ಇತ್ತು ಅನ್ನುವಂಥದ್ದನ್ನ ನಾವಿವತ್ತು ಕೇಳ್ಕೊತ ಬರ್ತೇವೆ. ಆ ಕಥೆಯೊಳಗ ಒಂದ್ ಸ್ವಲ್ಪ ವಿಚಾರ ಮಾಡಿದ್ರ ಆ ಎಷ್ಟೋ ಮಂದಿ ಅವನಲ್ಲಿ ಎಷ್ಟೋ ಮಂದಿ ಪಂಡಿತರು ಇದ್ರು, ಎಷ್ಟೋ ಮಂದಿ ಸನ್ಯಾಸಿಗಳಿಗೆ ಆಶ್ರಯ ಕೊಟ್ಟಿದ್ದ, ಎಲ್ಲವನ್ನು ಜ್ಞಾನ ಮಾಡ್ಕೊಳ್ಳಿ ಅಂತ ಎಷ್ಟೋ ಆಶ್ರಯ ಮಾಡಿ ಕೊಟ್ಟರು ಕೂಡ ಅವರಲ್ಲಿ ಏನಿತ್ತು ಅಂದ್ರ ಪ್ರಜ್ಞೆ ಇದ್ದಿದ್ದಿಲ್ಲ ಅನ್ನುವಂಥದ್ದನ್ನ ನಾವು ಕತಿ ಮುಖಾಂತರ ಕೇಳಿವೆ. ಒಮ್ಮೆ ಪರೀಕ್ಷೆ ಮಾಡಕ ಆ ಯಾರೋ ಪರೀಕ್ಷೆ ಮಾಡಕ ಹರಿಶ್ಚಂದ್ರ ಇದು ಯಾರು ಜನಕ ಮಹಾರಾಜನ ಆಸ್ಥಾನಕ್ಕೆ ಬೆಂಕಿ ಹಚ್ಚದ ಅಂತ ಅಂದಾಗ ಎಲ್ಲರೂ ಏನ್ ಮಾಡಿದ್ರಪ್ಪ ಅಂದ್ರ ಬಿಟ್ಟು ಓಡಿ ಓಡಿ ಹೋದ್ರಂತ. ನನ್ನ ಅರಿವಿ ಸುಡ್ತದ, ನಂದು ಇರುದೊಂದ್ ಜೋಳಿಗೆ ಸುಡ್ತದ ಅಂತ ಏನೇನೋ ಹೊಡಿದ್ರಂತ. ಆದ್ರ ಜನಕ ಮಹಾರಾಜ ಒಬ್ಬನೇ ಕೂತ್ ಕೇಳಕತ್ತಿದ್ನಂತ. ಆ ಎಲ್ಲಾರು ನೋಡಿದ್ರಂತ, ಯಾಕ್ರಿ ಅಂದ್ರ ಅವಾಗ ಹೇಳಿದಂತ ಎಲ್ಲರಿಗೆ ಜನಕ ರಾಜ ಬರ್ಲಿ ಅವಾಗ ಹೇಳುಮಂತಿದ್ರಲ್ಲ, ಜನಕ ರಾಜನ ಪ್ರಜ್ಞೆ ಎಲ್ಲಿ ಅದ, ನಿಮ್ಮ ಪ್ರಜ್ಞೆ ಎಲ್ಲಿ ಅದ ಅನ್ನುವಂಥದ್ದನ್ನ ಆ ಪ್ರಜ್ಞೆ ಇಟ್ಕೊಂಡು ಈ ಆ ಯಾವುದೇ ಮಾಡಿದ್ರು ಕೂಡ ನೀ ಸನ್ಯಾಸಿ ಆದ್ರೂ ಕೂಡ ಅವಂಗ ಜ್ಞಾನ ಆಗ್ತದ, ಆ ರೈತ ಇದ್ರೂ ಕೂಡ ಮತ್ತೆ ಇವತ್ತ ರಾಜನಿದ್ರೂ ಕೂಡ ಇವು ಯಾವ ಕೃಷಿ ನಮ್ಮ ಕಾಯಕ ಅಡ್ಡಿ ಬರುದಿಲ್ಲ ಅನ್ನುವಂಥದ್ದನ್ನ ನಾವು ಸ್ಪಷ್ಟ ತಿಳ್ಕೊಬೇಕು. ಆ ಪ್ರಜ್ಞೆವನ್ನ ಇಟ್ಟುಕೊಂಡು ನಾವು ಏನೇ ಮಾಡಿದ್ರು ಕೂಡ ಜ್ಞಾನವನ್ನ ನಾವು ಅನುಭವಿಸ್ತೇವೆ, ಜ್ಞಾನದಿಂದ ಮುಕ್ತನೂ ಆಗ್ತೇವೆ ಅನ್ನುವಂಥದ್ದನ್ನ ಇವು ಉಪನಿಷ ಇವು ವೇದಗಳ ಹೇಳುವಂತ ಸೂಕ್ಷ್ಮತೆ. ಈ ವೇದಗಳಿಂದ ನಮ್ಗೆ ಅನುಭವಕ್ಕೆ ಬತ್ತು ಜ್ಞಾನ ಆಯ್ತು ಅಂದ್ರ ನಮಗೆ ಯಾವುದೇ ಯಾವುದೇ ಕಾರ್ಯ ಮಾಡು, ಯಾವುದೇ ಕಾರಣ ಮಾಡಿದ್ರು ಕೂಡ ನೀನು ಯಾವ ನಾವು ಬಾಧ ಕೊಡುದಿಲ್ಲ ಅನ್ನುವಂಥದ್ದನ್ನ ನಮ್ಗೆ ಸ್ಪಷ್ಟ ಆಗ್ತದ. ಯಾಕಂದ್ರೆ ಪ್ರಜ್ಞೆ ಇರ್ತದ. ಇದು ತೋರುವ ಈ ಜಗತ್ತೇನದಲ್ಲ, ಇದು ಹುಸಿ ಸುಳ್ಳು ಅಂತ ಅವ್ನ್ ನಿಶ್ಚಯ ಆಗಿರ್ತದ. ಇದು ರಂಜನೆ ಜಗತ್ತು ತೋರ್ತದ, ತೋರ್ತಿದ್ರು ಕೂಡ ಇದು ಹೆಂಗ ಆ ತೋರ್ತದ, ಬಿಸಿಲು ಗುದ್ರಿ ಏನೋ ತೋರ್ತದ, ತೋರಿದ್ರು ಕೂಡ ಅವ್ ಏನ್ ತಿಳಿದಿರ್ತ ಪ್ರಜ್ಞೆ ಇದ್ದವಾಗ ಇದು ಸುಳ್ಳೆ ಅದ, ಈ ಜಗತ್ತನ್ನೋದು ಸುಳ್ಳೆ ಅದ, ನಾನು ಆತ್ಮ ಅನ್ನೋದು ಸತ್ಯ ಅದಂತೆ ಪ್ರಜ್ಞೆ ಇದ್ದಾಗ ಅವು ಯಾವ ಕೂಡ ಬಾಧಕ ಬರುದಿಲ್ಲ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇಲ್ಲಿ ಜಾತಿ ಧರ್ಮ ಗುರುಗಳ ಯಾರು ಜ್ಞಾನವನ್ನ ಬೋಧಿಸ್ತಾರ, ಯಾರು ಜೀವ ಬ್ರಹ್ಮರ ಐಕ್ಯತ್ವವನ್ನು ಬೋಧಿಸ್ತಾರ, ಅವ್ರಿಗೆ ಗುರು ಅನ್ನಬೇಕು, ಅವ್ರಿಗೆ ನಮಸ್ಕಾರ ಮಾಡ್ಬೇಕು ಅಂತ ಹೇಳ್ಕೊತ ಬಂದೇವೆ. ಅಲ್ಲಿ ಚೋಡಾಲಿನಿಗೆ ಗಂಡ ಭಾರದ್ವಾಜ ಆ ನಮಸ್ಕಾರ ಮಾಡದ ಅನ್ನುವಂಥದ್ದು ಅಲ್ಲಿ ಕತ್ತಿ ಒಳಗೆ ಹೇಳ್ಕೊತ ಬಂದಾರ. ಇಲ್ಲಿ ನಾವೇನ್ ತಿಳ್ಕೊತೇವೆ, ಹೆಂಡತಿ ನಮ್ ಲೌಕಿಕ ವ್ಯವಹಾರದಾಗ ಹೆಂಡತಿ ನಮಸ್ಕಾರ ಮಾಡೋದು ಅಪರಾಧ ತಪ್ಪ ಅಂತ ತಿಳ್ಕೊತೇವೆ. ಯಾರು ಅಲ್ಲಿ ಯಾವ ಅಡವಿ ಒಳಗ್ ಕೂತು ಹೋದ್ರೂ ಕೂಡ ಅವಾಗ ಏನಾಗಿತ್ತು, ಮೋಹ ನಷ್ಟ ಆಗಿದ್ದಿಲ್ಲ. ಇಲ್ಲಿ ಹೆಂಡತಿ ಮನೆಯೊಳಗ ರಾಜ್ಯ ಒಳಗ್ ಕುಂದ್ರಿಸಿ ರಾಜನನ್ನ ಮಾಡಿ ಜ್ಞಾನವನ್ನ ಮಾಡಿದ್ಲು ಅಂದ್ರೆ ಇದೆಲ್ಲ ಏನೈತಿ ಸುಳ್ಳದ. ಅಂದ್ರೆ ಆತ್ಮ ಏನದ, ಅಯಮಾತ್ಮ ಬ್ರಹ್ಮ, ಅಯಮಾತ್ಮ ಅಂದ್ರೆ ಆತ್ಮ ಏನದಲ್ಲ, ಇವನ್ ನೀನೇ ಬ್ರಹ್ಮನಿದಿ, ಅಲ್ಲಿ ಬ್ಯಾರೆ ಇಲ್ಲ, ಇಲ್ಲಿ ಬ್ಯಾರೆ ಇಲ್ಲ, ರಾಜ್ಯದೊಳಗ ಬ್ಯಾರೆ ಇಲ್ಲ, ಅಡವಿ ಒಳಗ ಬ್ಯಾರೆ ಇಲ್ಲ, ಎಲ್ಲಾ ಕಡೆ ಇದ್ದ ಒಬ್ಬನೇ ಅದಾನ.
ಅವನ ಜ್ಞಾನ ಆಯ್ತು ಅಂದ್ರ ನೀನು ತಪಸ್ಸರ ಮಾಡು, ಮ್ಯಾಗ ಏನ್ರ ಕರ್ಮ ಮಾಡು, ಕಾಯಕ ಮಾಡು, ಅದು ನಿನ್ಗೆ ಯಾವ ಬಾಧ ಮಾಡುದಿಲ್ಲ. ನಿನಗೆ ಪ್ರಜ್ಞೆ ಇರ್ಬೇಕು, ಆ ಆತ್ಮನನ್ನ ಪ್ರಜ್ಞೆ ಇರ್ಬೇಕು ಅನ್ನುವಂಥದ್ದನ್ನ, ಅಯಮಾತ್ಮ ಬ್ರಹ್ಮನೇ ನೀ ನದಿ ಅನ್ನುವಂಥದ್ದನ್ನ ಜ್ಞಾನ ಮಾಡಿಕೊಟ್ಟಂತ ಹೆಂಡತಿಯೂ ಕೂಡ ಇಲ್ಲಿ ಏನಿರ್ಬೇಕು, ನಾವು ನಮಸ್ಕಾರ ಮಾಡ್ಬೇಕು ಅನ್ನುವಂಥದ್ದನ್ನಲ್ಲಿ ನೀ ಯಾವೇ ಗುರು ಇರ್ಲಿ, ಜಾತಿ ಧರ್ಮ ಕುಲ ದೊಡ್ಡದು ಸಣ್ಣದು ಯಾರು ತಿಳ್ಕೊಬಾರ್ದು. ಯಾರಲ್ಲಿ ಜ್ಞಾನ ಅದ, ಯಾರಲ್ಲಿ ಯಥಾರ್ಥ ತನ್ನ ಸ್ವರೂಪ ಜ್ಞಾನ ಮಾಡ್ಕೊಂಡಾರ, ಯಾರೇ ಇದ್ರು ಕೂಡ ನಾವು ಪ್ರಪಂಚಕರು ನಮಸ್ಕಾರ ಮಾಡ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಇಲ್ಲಿ ನಮಗೇನ್ ಬತ್ತು, ಯಾವ ಜಾತಿ ಕುಲ ನಮ್ಮ ಕರ್ಮಗಳು ಯಾವ ಅಡ್ಡಿ ಬರುದಿಲ್ಲ. ಒಟ್ಟಾರೆ ನಾಲ್ಕು ವೇದಗಳ ಸಾರ ಪ್ರಜ್ಞೆ ಇರಬೇಕು, ಜಗತ್ ಎಲ್ಲಾದ್ರೊಳಗು ತುಂಬಿಕೊಂಡ ಆತ್ಮನೇ ಅದಾನಂತ ಅಯಮಾತ್ಮ ಬ್ರಹ್ಮ ಜ್ಞಾನ ಇರಬೇಕು. ಮತ್ತು ಸಾಕ್ಷಾತ್ಕಾರ ಎಲ್ಲರಿಗೂ ಜ್ಞಾನ ಅದ. ಈ ಎಲ್ಲರಿಗೂ ಕೂಡ ಶಾಸ್ತ್ರ ನಾಲ್ಕು ವೇದ ಸಾರವನ್ನು ಎಲ್ಲರೂ ಹೇಳ್ತಾರ, ಬಹಳ ಮಂದಿ ಶಾಸ್ತ್ರ ಹೇಳ್ತಾರ, ಎಲ್ಲರೂ ಹೇಳ್ತಾರ. ಆದ್ರ ಅಪರೋಕ್ಷ ಜ್ಞಾನ ಇರಂಗಿಲ್ಲ, ಸಾಕ್ಷಾತ್ಕಾರ ಆಗಿರಂಗಿಲ್ಲ, ಪರೋಕ್ಷ ಜ್ಞಾನವನ್ನ ಹೇಳ್ತಾರ. ಒಂದು ಸಂದರ್ಭ ಬತ್ತು ಅಂದ್ರ ಆ ಒಂದ್ ಏನೋ ಸಂದರ್ಭ ಅಂದ್ರ ಆ ಈ ಸಹಜಿಕ ನಾವು ಶಾಸ್ತ್ರ ಹೇಳ ಮುಂದ ಪ್ರಪ ಇದು ಹೇಳ ಮುಂದ ಇದು ಸಹಜಿಕವಾಗಿ ನಮ್ಗೆ ಗುರ್ತಾಕದ. ಒಮ್ಮೆ ನಾವು ಪರೀಕ್ಷೆಗೆ ಒಳಪಟ್ಟಾಗ, ಯಾವಾಗಾರ ಪರೀಕ್ಷೆಗೆ ಒಳಪಟ್ಟಾಗ ಅವನಲ್ಲಿ ಆ ಇದು ಇತ್ತಪ್ಪ ಏನಂದ್ರ ಅವನಲ್ಲಿ ಆ ಆತ್ಮಜ್ಞಾನ ಸಾಕ್ಷಾತ್ಕಾರ ಇತ್ತಂದ್ರ ಅವ ಯಾವುದಕ್ಕೂ ವಿಚಲಿತನಾಗೋದಿಲ್ಲ. ಒಂದ್ ವೇಳೆ ಜ್ಞಾನ ಇರ್ಲಿಕ್ಕಂದ್ರ ಒಂದೇನೋ ಪರೀಕ್ಷೆ ಬಂದಾಗ ಅವ ಏನಾಗ್ತದ, ಎಡವಟ್ಟಾಗಿ ಒದ್ದಾಡ್ತಾನ, ಮತ್ತ ಅವ ಏನೋ ಕಷ್ಟ ಅನುಭವಿಸ್ತಾನ ಅನ್ನುವಂಥದ್ದನ್ನ ನಮ್ಗೆ ಗುರ್ತಾಗ್ತದ. ಯಾಕಂದ್ರೆ ಅಲ್ಲಿ ಅವ ರಾಗ ದ್ವೇಷಗಳು ದೇಹಾದಿ ಬುದ್ಧಿ ಇಟ್ಕೊಂಡವ ಅಲ್ಲಿ ಏನ್ ಮಾಡ್ತಾನ, ದೇಹಾದಿ ಬುದ್ಧಿ ಬಂದ್ಬಿಡ್ತಾನ. ಅಪರೋಕ್ಷ ಜ್ಞಾನ ಇತ್ತ, ಪರೋಕ್ಷ ಜ್ಞಾನ ಇತ್ತಂದ್ರ, ಅಪರೋಕ್ಷ ಜ್ಞಾನ ಇತ್ತಂದ್ರ ಬೇಯ್ದಾರ ಬೇಯ್ಲ್ ಬಿಡು, ಹೊಡೆದಾರ ಹೊಡಿಲ್ ಬಿಡು, ಇದು ಎಲ್ಲವೂ ಕೂಡ ಏನೈತಪ್ಪ ಅಂದ್ರ ಸುಳ್ಳದ, ಕನಸು ಹೆಂಗ್ ಸುಳ್ಳದ, ಇದು ಜಾಗರಣೂ ಕೂಡ ಇದನ್ನು ಸುಳ್ಳೇ ಅದ ಅನ್ನುವಂಥದ್ದು ಅವ್ನ್ ನಿಶ್ಚಯ ಆಗಿರ್ತದ. ಯಾವಾಗ ಸಾಕ್ಷಾತ್ಕಾರ ಮಾಡ್ಕೊಂಡವಾಗ ಆ ಯಾವಾಗ ಇವ್ ಅಪರೋ ಪರೋಕ್ಷ ಜ್ಞಾನ ಇದ್ದವ, ಪರೋಕ್ಷ ಜ್ಞಾನ ಇದ್ದವ ಏನ್ ಮಾಡ್ತಾನ, ಇವಂಗ ಆ ಸಾಕ್ಷಾತ್ಕಾರ ಅಲಾರ್ಕ ಅವ ಪರೋಕ್ಷ ಜ್ಞಾನದ ವ್ಯವಹಾರನ್ನ ಮಾಡಿ ಏನ್ ಮಾಡ್ತಾನ, ಎಡವಟ್ ಮಾಡ್ಕೋತಾನ ಅನ್ನುವಂಥದ್ದನ್ನ ನಮ್ ಎಲ್ಲರಿಗೂ ಗುರ್ತದ. ಇಲ್ಲಿ ಒಟ್ಟಾರೆ ನಮಗ ಅಪರೋಕ್ಷ ಜ್ಞಾನ ಆಗುತ್ತನ, ಇದು ನಮಗ ಈ ದೇಹಾದಿ ಅವರುಗಳು ತೋರ್ತಾವು, ಬಾಧೆ ಕೊಡ್ತದ, ದುಃಖ ಆಗ್ತದ, ಎಲ್ಲವೂ ಶಾಸ್ತ್ರ ಹೇಳ್ತಾನ. ಮತ್ತೆ ಎಲ್ಲಾ ವ್ಯವಹಾರಗಳನ್ನು ಮಾಡ್ತಾನ ಮಾಡ್ತಾನ ಅಂದ್ರು ಕೂಡ ಅವನಲ್ಲಿ ಏನಿರ್ತದ, ಅವ್ನ್ ಸಾಸ್ಕ ಸಾಕ್ಷಾತ್ಕಾರ ಇರುವುದಿಲ್ಲ, ಅವಂಗ ಆ ದುಃಖವೇ ಉಣ್ತಾನ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಸಾಕ್ಷಾತ್ಕಾರ ಆದವ ಅವ ಯಾವುದೇ ಧರ್ಮ ಯಾವುದೇ ಕಾಯಕ ಏನೇ ಇದ್ರು ಕೂಡ ಅವಂಗ ಅಪರೋಕ್ಷ ಜ್ಞಾನ ಆಗಿತ್ತು ಅಂದ್ರ ಅವ ಏನಿರ್ತದ ಅವನಲ್ಲಿ, ನಾನು ನಾನು ಆತ್ಮನೇ ಇದೀನಿ ಆಗಿದ್ದೀನಿ ಅನ್ನುವಂಥದ್ದು ಗುರ್ತಾಗ್ತದ. ಆದ್ದರಿಂದ ನೀನು ನಿಷ್ಕ್ರಿಯ ಅದ್ವಯ ಲಕ್ಷಣ ಆಗಿರುವಿ. ಬ್ರಹ್ಮವಾದರೂ ವಿಚಾರ ಮಾಡುತ್ತಿರ್ಲಿಕ್ಕೆ ಅದು ನಿಷ್ಕ್ರಿಯ ಅದ್ವಯವಾಗುವುದು. ಬ್ರಹ್ಮನಾದರೂ ವಿಚಾರವನ್ನು ಮಾಡುತ್ತಿರ್ಲಿಕ್ಕೆ ಅದು ನಿಷ್ಕ್ರಿಯ ಅದ್ವಯವಾಗಿರುವುದು. ಬ್ರಹ್ಮ ಲಕ್ಷಣವು ನೀನು ಲಕ್ಷಣವು ಒಂದೇ ಆದ್ದರಿಂದ ನೀನು ವಿಚಾರ ಮಾಡುವುದರಿಂದ ನೀನು ಬ್ರಹ್ಮನೇ ಆಗ್ತೀ. ಯಾಕಂದ್ರೆ ನೀ ಬ್ರಹ್ಮನೇ ಅದಿ. ಆ ನಿನ್ಗೆ ಏನಾಗ್ಯದ, ಮರು ಆಗ್ಯದ. ಹೆಂಗ ಭ್ರಾಂತಿ ಒಳಗ ದೇಹಾದಿ ಬುದ್ಧಿ ನಾನು ಅಂತ ನಮ್ಗೆ ಭ್ರಾಂತಿ ಆಗ್ಯದ ಅನ್ನುವಂಥದ್ದನ್ನ ನಾವು ಬಹಳ ಸಲ ಹೇಳ್ಕೊತ ಬಂದೀವಿ. ಮತ್ ಇಷ್ಟಿದ್ರು ನನಗೆ ಹಿಂಗ ಆಗ್ಯದಲ್ಲ ಅಂತನೂ ನನ್ಗ ಭ್ರಾಂತಿ ಒಳಗ, ಅಜ್ಞಾನದೊಳಗ ನನಗೇನಾಗ್ಯದ, ವಿಚಾರ ಮಾಡ್ಲಾರ್ದಾಗ ತಿಳಿಲಾರ್ದಾಗ ನನಗ ಭ್ರಾಂತಿ ಆಗ್ಯದ ಅನ್ನುವಂಥದ್ದನ್ನ ಆ ನಾವು ಬಹಳ ಸಲ ದೃಷ್ಟಾಂತ ಹೇಳ್ಕೊತ ಬಂದೀವಿ. ಇಲ್ಲಿ ಕೂಡ ನಮ್ಗೆ ಹೆಂಗ್ ಭ್ರಾಂತಿ ಆಗ್ಯದ, ಇಷ್ಟೆಲ್ಲಾ ಶಾಸ್ತ್ರ ಕೇಳ್ತೇವಿ ಹೇಳ್ತೇವಿ ಕೂಡ ನಮ್ಗೆ ಹೆಂಗ್ ಭ್ರಾಂತಿ ಆಗ್ಯದ ಅಂದ್ರ, ನಾನು ಒಂದು ದೃಷ್ಟಾಂತ ವಿಚಾರ ಮಾಡಿದಾಗ ಆ ದೃಷ್ಟಾಂತದೊಳಗ ನಮ್ಗೆ ಸ್ಪಷ್ಟತೆ ಆಗ್ತದ. ಏನಂದ್ರ ಒಂದು ದೃಷ್ಟಾಂತ, ಒಬ್ಬ ಮನುಷ್ಯ ಏನೋ ಊರಿಗೆ ಹೊಂಟಿದ್ದ, ಬಸ್ ಸ್ಟ್ಯಾಂಡ್ದಾಗ ಆ ಬಸ್ ಕಾಯ್ಕೋತ ಇದ್ದ. ಬಸ್ ಕಾಯಿ ಹೊತ್ನ್ಯಾಗ ಅವ ಏನಾಗಿತ್ತು ಅಂದ್ರ, ನೀರು ಕುಡಿಯೋ ಹೊತ್ನ್ಯಾಗ ಆ ಚರ್ಗಿ ಒಳಗ ಆ ನೀರಿನ ಪ್ರತಿಬಿಂಬ ಏನಾಗಿತ್ತಪ್ಪ ಅಂದ್ರ, ಆ ಒಂದು ಹಲ್ಲಿ ಪ್ರತಿಬಿಂಬ ಅದ್ರಾಗ ನೀರ್ನ್ಯಾಗ ಬಿದ್ದಿತ್ತು. ಅವ ಬಾಯಿ ಹಚ್ಚದಾಗ ಹಲ್ಲಿ ಕಂಡಂಗಾಯ್ತು. ಕಣ ನೀರ್ ಅವ ನೀರ್ ಕುಡ್ದು ಬಿಟ್ಟ. ನೀರ್ ಕುಡಿಯ ನಾವ್ ಏನಾಯ್ತು, ನನ್ನ ಬಾಯಿ ಒಳಗ ನನ್ನ ಹೊಟ್ಟಿ ಒಳಗ ಹಲ್ಲಿ ಹೋಯ್ತು ಅಂತೇಳಿ ಅವಾಗ ಏನಾಗ್ಬಿಡ್ತು, ಭ್ರಾಂತಿ ಆಗ್ಬಿಡ್ತು. ಆದ್ರ ಅಂತ ದೊಡ್ಡ ಹಲ್ಲಿ ಬಾಯಾಗ ಒಂದ್ ಕೂದಲೆಳೆಯ ಅಷ್ಟು ಸೂಕ್ಷ್ಮ ಬಂದ್ರ ನಾಲ್ಗೆ ತೆಗೆದು ಕೊಡ್ತದ. ಒಂದ್ ಏನಾದ್ರೂ ಒಂದ್ ಸ್ವಲ್ಪ ಹೆಚ್ಚುಕೊಂಡ್ ಚೂರ್ ಹಳ್ಳ ಬಂದ್ರ ಅದನ್ನ ಬೇರ್ಪಡಿಸಿ ಹೊರಗ್ ತೆಗೆದು ಕೊಡ್ತದ. ಇಂತ ದೊಡ್ಡ ನನ್ನ ಹೊಟ್ಟೆ ಒಳಗ ಹಲ್ಲಿ ಹಂಗ ಹೋಯ್ತು ಅಂತ ವಿಚಾರ ಮಾಡ್ಲಾರ್ದೆ ಅವ್ ವಿಚಾರ ಮಾಡ್ಲಾರ್ದೆ ಅವ ಏನ್ ಭ್ರಾಂತಿ ಆಯ್ತಂದ್ರ ನನ್ನ ಹೊಟ್ಟಿ ಒಳಗ ಹಲ್ಲಿ ಹೋಯ್ತು ಅಂತೇಳಿ ಅವ್ ಭ್ರಾಂತಿ ಆಯ್ತು. ಅವ ಮುಂದ ಸ್ವರ್ಗಕತ್ತ ಅವಾಗ ಅವ ಭ್ರಾಂತಿ ಆಯ್ತು. ಊಟ ಬಿಟ್ಟ, ನೀರು ಬಿಟ್ಟ, ಹಲ್ಲಿ ಕೆಟ್ಟ ವಿಷ ಪ್ರಾಣಿ, ನಾ ಸಾಯ್ತೀನಿ, ನಾ ಹ್ಯಾಂಗ್ ಮಾಡ್ಲಿ ಅಂತೇಳಿ ಅವಾಗ ಭ್ರಾಂತಿ ಆಯ್ತು. ಭ್ರಾಂತಿ ಆದ್ರೆ ಎಲ್ಲಾ ದವಾಖಾನಿ ಔಷಧಿ ಎಲ್ಲಾ ಕಡೆ ಹೋದ್ರು, ಏನು ಮಾಡಿದ್ರು ಅವನ ತಲೆನ ಭ್ರಾಂತಿನೇ ಹೋಗ್ಲಿಲ್ಲ. ಏ ಹೆಂಗ್ ಭ್ರಾಂತಿ ಹೋಗ್ಲಿಲ್ಲ ಅಂದ್ರ ಸ್ವಲ್ಪ ನಾವ್ ಒಳಗ್ ಸಿದ್ಧಾಂತಕ್ಕೆ ಬಂದ್ರ ನಮ್ ಏನು ಭ್ರಾಂತಿ ಆಗ್ಯದ ಅನ್ನುವಂಥದ್ದನ್ನ ನಾವ್ ವಿಚಾರ ಮಾಡಿದಾಗ, ದೃಷ್ಟಾಂತ ವಿಚಾರ ಮಾಡಿದಾಗ ನಮ್ಗ್ ಸಿದ್ಧಾಂತ ಸ್ಪಷ್ಟ ಜ್ಞಾನ ಆಕ್ಕದ. ಅವಾಗ ಭ್ರಾಂತಿ, ನಾನು ಹಲ್ಲಿ ನುಂಗಿನಿ, ನಾ ಸಾಯ್ತೀನಿ, ಹೆಂಗ್ ಮಾಡ್ಲಿ ಅನ್ನೋದು ಒಂದೇ ಅವಾಗ ಭ್ರಾಂತಿ ಆಯ್ತು. ಆ ಭ್ರಾಂತಿ ಒಳಗ ಅವ ಎಲ್ಲಾ ದವಾಖಾನಿ ತೋರ್ಸ್ದ, ಏನ್ ಮಾಡ್ದ, ನಾ ಸಾಯ್ತೀನಿ, ನನ್ ಹೊಟ್ಟೆಗ್ ಹಲ್ಲಿ ಹೋಗ್ಯದ ಕೆಟ್ಟ ವಿಷ ಪ್ರಾಣಿ, ಸಾಯ್ತೀನಿ ಸಾಯ್ತೀನಿ ಅಂತ ಎಲ್ಲಾ ತೋರ್ಸಿ ದುಡ್ಡನ್ನು ಹಾಳು ಮಾಡ್ದ, ನಿಕಾಲಾದ, ಊಟ ಬಿಟ್ಟ, ನೀರ್ ಬಿಟ್ಟ, ಸರಿಗೇನಪ್ಪಾ ಅಂದ್ರ ಒಂದು ಸಾಯುವಂತ ಪರಿಸ್ಥಿತಿಗೆ ಬಂದ. ಏ ಸಾಯಿ ಪರಿಸ್ಥಿತಿ ಬಂದಾಗ ಒಬ್ಬ ಅನುಭಾವಿ ಅರಿತವ ವಿಚಾರ ಮಾಡ್ದ, ಯಾಕೋ ಏನಾಯ್ತು ಹಿಂಗ್ಯಾಕಾದ್ಯತ್ತು ಅಂದಾಗ, ಇಲ್ರಿ ನಾನು ಹಲ್ಲಿ ನುಂಗ್ದೆ, ಹಲ್ಲಿ ಹೋಗಿ ನನ್ಗೇನಾಗಿತ್ತು, ನಾ ಸಾಯ್ತೀನಿ ಅನ್ನುವಂಥದ್ದು ಅವಾಗ ಏನಾಗ್ಯದ, ನಾ ಸಾಯ್ತೀನಿ ಹೆಂಗ್ ಮಾಡ್ಲಿ ಅಂತಂದಾಗ ಅವ ವಿಚಾರ ಮಾಡ್ದ, ಎಲ್ಲಾ ದವಾಖಾನಿ ತೋರ್ಸ್ಕೊಂಡು ಎಲ್ಲಾ ಮಾಡಿದ್ರು ನನಗಿದು ಕಡಿಮೆನೇ ಆಗಿಲ್ಲ ಅಂತ ಅವಾಗ ತಂದೆಲ್ಲಾ ಹೇಳ್ಕೊಂಡ. ಹೇಳ್ದಾಗ ಇವ್ ವಿಚಾರ ಮಾಡ್ದ, ಅನುಭವಕ್ಕಿದ್ದ ವಿಚಾರ ಮಾಡ್ದ, ಹಲ್ಲಿ ಹೆಂಗ್ ಬಾಯಾಗ ಹೋಗ್ತದ, ಹೋಗಾಕ್ ಸಾಧ್ಯನೇ ಇಲ್ಲ.
ಇವ ಹೋಗ್ಯದಂತ ಅಂದ್ರೆ ಇಷ್ಟೆಲ್ಲಾ ಎಲ್ಲಾ ಇದು ಮಾಡ್ಸ್ಯಾರ, ಎಲ್ಲಾ ಮಾಡ್ಯಾರ, ಆ ಎಲ್ಲಾ ಉಪಕರಣಗಳಿಂದ ಪರೀಕ್ಷೆ ಮಾಡ್ಯಾರ, ಎಲ್ಲಾ ಯಂತ್ರಗಳಿಂದ ಪರೀಕ್ಷೆ ಮಾಡ್ಯಾರ, ಎಲ್ಲಾ ಮಾಡಿದ್ರು ಇಲ್ಲ ಅಂತ ಹೇಳ್ಯಾರ. ಇವ ಐತಿ ಅಂತ ಅಂದ್ರ ಇವಂಗೊಂದ್ ಭ್ರಾಂತಿ ಆಗ್ಯದ. ಈ ಭ್ರಾಂತಿಯನ್ನು ತೆಗಿಬೇಕಂದ್ರ ಯಾವ್ದ್ರಲಿಂದ ತೆಗಿದಿಲ್ಲ, ಇವನ್ನ ಏನ್ ಇವ್ ಭ್ರಾಂತಿ ಆಗ್ಯದ, ಆ ಭ್ರಾಂತಿ ಹೊರಗೆ ಬರುತ್ತಾನ ಇವ್ ಹೋಗುದಿಲ್ಲ ಅನ್ನುವಂಥದ್ದನ್ನ ಕಂಡುಕೊಂಡು, ಹೌದು ನೀ ಹಲ್ಲಿ ನುಂಗಿದ್ದ ಏನ್ ಮಾಡ್ದ ಮಗ, ಆ, ನೀ ನುಂಗಿದ್ ಖರೆ ಅದ, ಹೊಟ್ಯಾಗ ಹಲ್ಲಿ ಅದಲ್ಲ, ಅದಕ್ಕೆ ನೀ ಹಿಂಗಾಗಿ ಆ ಹಲ್ಲಿ ತೆಗಿತಕ ನಿನಗ ಆರಾಮನೆ ಆಗುದಿಲ್ಲ, ಆ ಹಲ್ಲಿ ತೆಗಿಬೇಕು ಅಂತಂದಾಗ ಆ ನೀವು ಕರೆಕ್ಟ್ ಹೇಳಿದ್ರಿ ನೋಡ್ರಿ ಗುರುಗಳೇ, ನಾ ಕರೆ ಹಲ್ಲಿ ನುಂಗಿದ್ ಕರೆ ಅದ, ಹೊಟ್ಟೆ ಆಗದ, ಅದಕ್ಕೆ ನಾ ಸ್ವರ್ಗಾಕತ್ತೀನಿ, ನೀ ಹಲ್ಲಿ ತೆಗೆದ್ರೆ ಅಂದ್ರೆ ನನಗೆ ಆರಾಮ ಆಕ್ಕದ ಅನ್ನುವಂಥದ್ದನ್ನ ಇವ ಅನುಭಾವಿಕ ಹೇಳ್ದ. ಅವಾಗ ಇವಂಗ್ ಬಹಳ ವಿಶ್ವಾಸ ಬತ್ತು, ಯಾರು ಹಿಂಗ್ ಹೇಳಿದ್ದಲ್ಲ, ಆ ಆಯ್ತು ಬಹಳ ಚಲೋ ಆಯ್ತು, ನಾನು ಹಲ್ಲಿ ತೆಗಿತೀನಿ, ಒಂದ್ ಎರಡ್ ದಿವ್ಸ ಬಾ, ನೀ ಬಿಟ್ಟು ಬಾ, ನಾನು ಹಲ್ಲಿ ಅದನ್ನ ತೆಗಿತೀನಿ, ನೀನ್ ಆರಾಮ್ ಮಾಡ್ತೀನಿ ಅಂದಾಗ ಇವಂಗ್ ಬಹಳ ಹಿಗ್ಗಾಯ್ತು, ಆನಂದ ಆಯ್ತು. ಆಯ್ತು ಅಂತೇಳಿ ಒಂದ್ ದಿವ್ಸ ಬಂದ. ಬಂದಾಗ ಇವ ಒಂದೆಲ್ಲ ತನ್ನ ಹಲ್ಲಿ ಒಂದು ಸಾಣ ಒಂದು ಹಲ್ಲಿನ ಒಡೆದು ಇಟ್ಟಿದ್ದ. ಇವಾಗ ಏನ್ ಮಾಡಿದಂದ್ರೆ, ನೀನ್ ಹೊಟ್ಯಾಗ ಹಲ್ಲಿ ಹೋಗ್ಯದ, ನೀನ್ ಅದನ್ನ ತೆಗಿಬೇಕಂದ್ರೆ ಇಷ್ಟು ನೀರ್ ಕುಡಿಬೇಕು ಅಂತಂದಾಗ ತಂಬಾಕು ನೀರ ಅದು ಇದು ಕುಡಿಸ್ದ. ಕುಡಿಸಿ ಒಮ್ಮೆ ವಾಯ್ಕ್ ಕನಸಿಬಿಟ್ಟ, ಒಂದಿಷ್ಟು ನೀರ್ ಕಿತ್ತು, ಇನ್ನ ವಾಯ್ಕ್ ವಾಯ್ಕ್ ಅನ್ಕೋತ ಇನ್ನೇ ಮತ್ತೊಮ್ಮೆ ಏನ್.